ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ಲಾಸ್ಟ್ ವಿಡಿಯೋದಲ್ಲಿ ಬಂದು ನಮ್ಮ ಹೋಮರ್ ಪಾರಿವಾಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಸೊ ಅದರದ್ದು ಜಸ್ಟ್ ಒಂದು ಪರಿಚಯ ನಿಮಗೆ ಮಾಡಿಕೊಟ್ಟಿದ್ದೆ. ಸೊ ಆ ವಿಡಿಯೋನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ತುಂಬ ಜನ ನೋಡಿದ್ದೀರ, ಹಾಗೆ ತುಂಬ ಜನ ನೋಡಿಲ್ಲ. ಯಾಕಂದ್ರೆ ನಾನು ಕಂಟಿನ್ಯೂಸ್ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ, ತುಂಬ ದಿವಸ ಆಗಿತ್ತು. ಅದರಿಂದಾಗಿ ಒಂದು ಆಲ್ಮೋಸ್ಟ್ ಒಂದು 20 ದಿವಸ ಆದಮೇಲೆ ವೀಡಿಯೋ ಅಪ್ಲೋಡ್ ಮಾಡಿರೋದು. ಸೊ ಅದರಿಂದಕ್ಕೆ ಅಷ್ಟೊಂದು ಜನ ನೋಡಿರೋದಿಲ್ಲ ಅನ್ಕೋತೀನಿ. ಸೊ ಆದಷ್ಟು ನೋಡಿರೋರೆಲ್ಲ ವೀಡಿಯೋನ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಸೊ ಇವತ್ತಿನ ವೀಡಿಯೋದಲ್ಲಿ ಬಂದು ಇನ್ನೊಂದು ಪಾರಿವಾಳದ್ದು ನಿಮಗೆ ಪರಿಚಯ ಮಾಡಿ ಕೊಡ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ ಗೈಸ್, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಓಕೆ, ಬನ್ನಿ ಇವತ್ತಿನ ಪಾರಿವಾಳ ಯಾವುದ್ರ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಸೊ ಇದು ಬಂದು ಈ ವಿಡಿಯೋದಲ್ಲೂ ಸಹ ಇನ್ನೂ ಒಂದು ಮೇಲ್ ಪಾರಿವಾಳನ ನಿಮಗೆ ತೋರಿಸ್ಕೊಡ್ತೀನಿ. ಅದು ಸಹ ಹೋಮರ್ ಕ್ರಾಸ್ ಬ್ರೀಡು. ಓಕೆ, ಇದು ಸಹ ಮೇಲ್ ಬರ್ಡೇನ ಹೋಮರು. ಓಕೆ, ಈಗ ಇದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ನೋಡ್ಬೋದು, ಇದೇನೆ ನಮ್ಮ ಹೋಮರ್ ಪಾರಿವಾಳ. ಸೊ ಇದಕ್ಕೂ ಸಹ 5 ಕಿಲೋಮೀಟರು ಟ್ರೈನಿಂಗ್ ಕೊಟ್ಟಿದ್ದೀನಿ. ಸೊ 5 ಕಿಲೋಮೀಟರ್ಗೂ ಟ್ರೈನಿಂಗ್ ಕೊಟ್ಟಿದ್ದೀನಿ. 5 ಕಿಲೋಮೀಟ್ರಿಂದ ನಮ್ಮ ಮನೆಗೆ ಬಂದಿದೆ. ತುಂಬ ಚೆನ್ನಾಗಿ ಮರಿಗಳನ್ನ ಸಾಕುತ್ತೆ, ತುಂಬ ಫಾಸ್ಟ್ ಬ್ರೀಡಿಂಗು. ಸೊ ಇರೋದ್ರಲ್ಲಿ ಎಲ್ಲದಕ್ಕಿಂತ ಫಾಸ್ಟ್ ಬ್ರೀಡರ್ ಇದೆ ಅಂತಲೂ ಹೇಳ್ಬೋದು. ಸೊ ತುಂಬ ಫಾಸ್ಟಾಗಿ ಬ್ರೀಡಿಂಗ್ ಎಲ್ಲ ಮಾಡ್ತವೆ, ಮರಿಗಳು ಅಷ್ಟೇ ಚೆನ್ನಾಗಿ ಸಾಕುವಂಥ ಪಾರಿವಾಳ ಇದು. ಸೊ ಇದನ್ನು ನಮ್ಮೂರಲ್ಲೇ ಹುಡುಗರು ಒಂದ್ಸತಿ ಹಿಡ್ಕೊಂಡು ಹೋಗ್ಬಿಟ್ಟು ಸೊ ಪೂರ್ತಿ ಕಲರೆಲ್ಲ ಹಾಕಿ ಚೇಂಜ್ ಮಾಡಿಬಿಟ್ಬಿಟ್ಟಿದ್ರು. ಸೊ ನೋಡ್ಬೋದು, ಅದು ಇನ್ನೂ ಕಲರ್ ಹಿಂಗೆ ಇದೆ. ಏನೋ ಒಂದು 6 ತಿಂಗಳವರೆಗೂ, 6 ತಿಂಗಳಿಗಿಂತ ಜಾಸ್ತಿನೇ ಆಯಿತು, ಆದರೂ ಕಲರ್ ಮಾತ್ರ ಇನ್ನೂ ಹಾಗೆ ಇದೆ. ಫುಲ್ ಕಲರೆಲ್ಲ ಹಾಕ್ಬಿಟ್ಟು ಇದು ಮಾಡಿಬಿಟ್ಟಿದ್ದಾರೆ, ರೆಕ್ಕೆ ಎಲ್ಲ ಕಟ್ ಮಾಡಿ ಎಲ್ಲ ಇದು ಮಾಡಿಬಿಟ್ಟಿದ್ರು. ಆದರೂ ತಪ್ಪಿಸ್ಕೊಂಡು ವಾಪಸ್ಸು ಮನೆಗೇನೆ ಬಂದ್ಬಿಟ್ಟಿತ್ತು. ಪಿಲಂಕ ಈ ಶೇಡು. ಸೊ ಬ್ರೀಡಿಂಗ್ ಅಂತೂ ತುಂಬ ಒಳ್ಳೆಯ ಬರ್ಡು. ಸೊ ಅಂದರೆ ಕೋಪ ಜಾಸ್ತಿ, ಬೇರೆ ಪಾರಿವಾಳಗಳ ಜೊತೆ ಕಚ್ಚಾಡೋದು ಅದು ತುಂಬಾ ಜಾಸ್ತಿ ಈ ಪಾರಿವಾಳ. ಸೊ ಆದರೂ ತುಂಬ ಚೆನ್ನಾಗಿ ಮನೆಗೆ ಅಡ್ಜಸ್ಟ್ ಆಗಿದೆ, ಒಳ್ಳೆ ಬ್ರೀಡಿಂಗು. ಸೊ ತುಂಬ ಇಷ್ಟವಾದ ಪಾರಿವಾಳ ಅಂತಲೂ ಹೇಳ್ಬೋದು. ಸೊ ಅದು ಬಂದು ಮೈನ್ ಹೋಮರಲ್ಲಿ. ಸೊ ಇದು ಬಂದು ಸೆಕೆಂಡ್ ಅಂದರೆ ಪ್ಯೂರ್ ಹೋಮರ್ ಅಲ್ಲ, ಸೊ ಹೋಮರ್ ಕ್ರಾಸ್ ಬ್ರೀಡ್ ಇದು. ಸೊ ಆದರೂ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ಕೊಟ್ಟಿದೆ. ಸೊ ತುಂಬ ಚೆನ್ನಾಗಿ, ತುಂಬ ಫಾಸ್ಟಾಗಿ ಸಹ ಆರುತ್ತೆ ಈ ಪಾರಿವಾಳ. ಸೊ 5 ಕಿಲೋಮೀಟ್ರ್ವರೆಗೂ ಅಷ್ಟೇ ಟ್ರೈನಿಂಗ್ ಕೊಟ್ಟಿರೋದು, ಮತ್ತು ಟ್ರೈನಿಂಗ್ ಏನು ಕೊಟ್ಟಿಲ್ಲ. ಸೊ ಹಳೆ ಚಾನಲಲ್ಲಿ ವೀಡಿಯೋಸ್ ಇತ್ತು, 5 ಕಿಲೋಮೀಟ್ರ್ವರೆಗೂ ಟ್ರೈನಿಂಗ್ ಕೊಟ್ಟಿರೋ ವೀಡಿಯೋಸ್ ಎಲ್ಲ ಮಾಡಿದ್ದೆ. ಆದರೆ ಫಸ್ಟ್ ಸತಿ ಟ್ರೈನಿಂಗ್ ಕೊಟ್ಟಾಗ ಡೈರೆಕ್ಟ್ ಒಂದೇ ಸತಿ 5 ಕಿಲೋಮೀಟ್ರಿಗೆ ಎತ್ಕೊಂಡೋಗಿ ಬಿಟ್ಟಿದ್ದೆ. ಸೊ 2 ದಿವಸ ಆದಮೇಲೆ ಪಾರಿವಾಳ ವಾಪಸ್ ಮನೆಗೆ ಬಂತು. ಸೊ ಯಾಕಂದರೆ ಅದಕ್ಕೆ ಮೊದಲು ಯಾವುದೇ ಥರ ಟ್ರೈನಿಂಗ್ ಇರಲಿಲ್ಲ, ಡೈರೆಕ್ಟ್ ಎತ್ಕೊಂಡೋಗಿ ಬಿಟ್ಟಿದ್ದೇನೆ. ಸೊ ನೆಕ್ಸ್ಟ್ 2 ದಿವಸ ಆದಮೇಲೆ ರಿಟರ್ನ್ ಮನೆಗೆ ಬಂದಂಥ ಪಾರಿವಾಳ ಇದು. ಮತ್ತು ನೆಕ್ಸ್ಟ್ ಟೈಮ್ ಎತ್ಕೊಂಡೋಗಿ ಬಿಟ್ಟಾಗ ಕರೆಕ್ಟಾಗಿ ಮನೆಗೆ ಬರುತ್ತೆ. ಇವಾಗ ಎತ್ಕೊಂಡೋಗ್ಬಿಟ್ರೆ ಎಲ್ಲಿ ಬಿಟ್ಟರು ಸ್ವಲ್ಪ ಹೊತ್ತಿಗೆ ಮನೆಗೆ ಬಂದ್ಬಿಡುತ್ತೆ. ಸೊ ಈಗ ಟ್ರೈನಿಂಗು ಚೆನ್ನಾಗಿ ಆಗಿದೆ. ಸೊ ಇದ್ರದ್ದು ಫೀಮೇಲ್ ಸಹ ಇದೆ. ಸೊ ಇದ್ರಿಗೆ ಫೀಮೇಲು ಮುಂದೆ ಬರೋ ವೀಡಿಯೋಸಲ್ಲಿ ತೋರಿಸ್ಕೊಡ್ತೀನಿ. ಒಂದೊಂದು ಪಾರಿವಾಳದ್ದೇ ಪರಿಚಯ ಮಾಡಿಕೊಡ್ತಾ ಹೋಗ್ತೀನಿ ನಿಮಗೆ. ಸೊ ಇದು ಬಂದು ಮೇಲು, ಇದರದ್ದೊಂದು ಫೀಮೇಲ್ ಇದೆ. ಮತ್ತು ಈಗ ಇದರದ್ದು ಪಟ್ಟಾಗಳು ಸಹ ಇದ್ದಾವೆ, ಸೇಲಿಂಗ್ ಮಾಡ್ಬೋದು. ಸೊ ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅಂದರೆ ಟ್ರಾನ್ಸ್ಪೋರ್ಟೇಷನ್ ಕೊಡೋದಕ್ಕಾಗೋದಿಲ್ಲ, ನಾನು ಫ್ರೀ ಇಲ್ಲ, ಟ್ರಾನ್ಸ್ಪೋರ್ಟೇಷನ್ ಕೊಡೋದಕ್ಕಾಗೋದಿಲ್ಲ. ಸೊ ಅದು ಕಾಂಟ್ಯಾಕ್ಟ್ ಮಾಡೋಂಗಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಪಟ್ಟಾಗಳು ಸೇಲ್ಗೆ ಇದ್ದಾವೆ. ಟ್ರಾನ್ಸ್ಪೋರ್ಟೇಷನ್ ತುಂಬ ಜನ ಕೇಳ್ತಾ ಇದ್ದಾರೆ, ಟ್ರಾನ್ಸ್ಪೋರ್ಟೇಷನ್ ಕೊಡೋಕ್ಕಾಗ್ತಾ ಇಲ್ಲ. ಸೊ ಅದರಿಂದಾಗಿ ಸೇಲಿಂಗ್ ವೀಡಿಯೋಸು ಸ್ಟಾಪ್ ಮಾಡಿದ್ದೀನಿ. ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ನಂಗೆ ಹತ್ರದಲ್ಲಿ ಎಲ್ಲಾದ್ರೂ ಇದ್ದರೆ ನಿಮಗೆ ಬೇಕಾದರೆ ತಂದು ಕೊಡ್ತೀನಿ, ಇಲ್ಲ ನೀವೇ ಬಂದು ತಗೊಂಡು ಹೋಗ್ಬೋದು. ಓಕೆ, ಇದು ಬಂದು ಮೇಲ್ಬಾಡು. ಸೊ ಭಯ ಏನಿಲ್ಲ. ಸೊ ಕೈಯಲ್ಲಿ ಮೇವು ಇಟ್ಕೊಂಡ್ರೆ ಬಂದು ಆರಾಮಾಗಿ ತಿನ್ನುತ್ತೆ. ಸೊ ನೆಕ್ಸ್ಟ್ ವೀಡಿಯೋಸಲ್ಲಿ ಬೇಕಾದ್ರೆ ಅದನ್ನು ತಿಳಿಸ್ಕೊಡ್ತೀನಿ, ಕೈಯಲ್ಲಿ ಬಂದು ಮೇವು ತಿನ್ನೋ ಥರ ಯಾವ ಥರ ಅಭ್ಯಾಸ ಮಾಡಿಸೋದು ಅಂತೆಲ್ಲ. ತುಂಬ ಜನ ಅವಾಗೆಲ್ಲ ಕಮೆಂಟ್ಸ್ ಮಾಡಿದ್ವಿ. ಫಸ್ಟ್ ಒಂದು ವೀಡಿಯೋ ಮಾಡಿದ್ದೆ. ಸೊ ಈ ವಿಡಿಯೋದಲ್ಲಿ ಬಂದು ಈ ಚಾನಲಲ್ಲಿ ಮತ್ತೆ ತಿಳಿಸ್ಕೊಡ್ತೀನಿ ಯಾವ ಥರ ಇದು ಮಾಡಬೇಕು ಅಂತ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದು ಇಷ್ಟನೇ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಯಾರಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಸೊ ಆದಷ್ಟು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಚಾನಲ್ಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ತಾ ಇದ್ದಂಗೆ ಇನ್ನೂ ಹೆಚ್ಚಿಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ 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 ಎಲ್ರಿಗೂ. ಸೊ ಓಕೆ, ಇದು ಕಲರೆಲ್ಲ ತುಂಬ ಚೆನ್ನಾಗಿದೆ. ಸೊ ಈ ಥರ ಮರಿಗಳು ಈ ಸತಿ ಬಂದಿದ್ದಾವೆ. ಸೇಮ್ ಇದು ಹೆಂಗಿದೆಯೋ ಇದೇ ಥರ ಮರಿಗಳು, ಎರಡು ಮರಿನೂ ಇದೇ ಥರ ಬಂದಿದೆ ಈ ಸತಿ. ಅಂದರೆ ಕಲರ್ ಸ್ವಲ್ಪ ಚೇಂಜ್ ಇದೆ, ಆದರೆ ಸೇಮ್ ತಲೆ ಮೇಲೆ ಯಾವ ಥರ ವೈಟ್ ಇದೆ ಈ ಥರನೇ ಸೇಮ್ ಮರಿಗಳು ಈ ಸತಿ ಬಂದಿದ್ದಾವೆ ಇದರಲ್ಲಿ. ಓಕೆ, ಅದಲ್ಲಿ ಗೂಡು ಹೋಗೋದಕ್ಕೆ ಟ್ರೈ ಮಾಡ್ತಾಯಿದೆ. ಸೊ ನನ್ನ ಹತ್ರ ಇರೋ ಪಾರಿವಾಳಗಳಲ್ಲಿ ಇದು ಭಯ ಪಡೋದಿಲ್ಲ, ಮತ್ತು ನಮ್ಮ ಲಕ್ವ ಇದೆ ಅಲ್ವಾ, ಇವೆರಡು ಅಷ್ಟೊಂದು ಭಯ ಪಡೋದಿಲ್ಲ. ಬೇರೆ ಪಾರಿವಾಳಗಳೆಲ್ಲ ಸ್ವಲ್ಪ ಭಯ ಪಡ್ತವೆ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಬಾಯ್. ಎಲ್ಲರಿಗೂ.